ನಮಸ್ಕಾರ ಸ್ನೇಹಿತರೆ, ನಾನು ಶಿವರಾಮ್ ಕಾರಂತರ ಕರುಳಿನ ಕರೆ ಎಂಬ ಕಾದಂಬರಿ ಓದ್ತೀನಿ. ಮುಂದಿನ ಪುಟ. ಅವರ ಅಣ್ಣ ತಮ್ಮಂದಿರ ವಿಚಾರ ಊರವರು ಹೇಳುವ ಕತೆ ಒಂದು, ಸುಬ್ರಾಯರು ಹೇಳುವ ಕತೆ ಇನ್ನೊಂದು. ಅಣ್ಣ ಹುಚ್ಚಿನಿಂದಲೇ ದೇಶ ದೇಶಭ್ರಷ್ಟನಾಗಿ ಎಲ್ಲಿಗೋ ಹೋಗಿ ಸತ್ತಿರಬೇಕು ಅನ್ನುತ್ತಾರೆ ಸುಬ್ಬರಾಯ ಸುಬ್ರಾಯರು. ಹುಚ್ಚು ಹಿಡಿದದ್ದಂತೂ ನಿಜ. ಆಮೇಲೆ ಊರಲ್ಲಿ ಕಾಣಿಸದಿದ್ದದ್ದು ನಿಜ. ಊರಿನ ಹಳಬರನ್ನು ಕೇಳಿದರೆ ಅವರು ಹೇಳುವ ಮಾತೇ ಬೇರೆ. ಕೇಳಿದರೆ ಅಷ್ಟು ಸುಲಭದಲ್ಲಿ ಹೇಳುವವರೂ ಇಲ್ಲ. ಬಲವಂತ ಮಾಡಿದರೆ ಹಳೆಯ ಪುರಾಣ ಹೇಳಿ ಆಗುವುದೇನು, ಮಾಡಿದವರ ಪಾಪ ಆಡಿದವರ ತಲೆಗೆ ಅನ್ನುತ್ತಾರೆ. ಇನ್ನು ಬಲವಂತ ಮಾಡಿದರೆ ಸೋಮಯ್ಯನವರಿಗೆ ಹುಚ್ಚು ಹಿಡಿದಿದ್ದು ನಿಜ. ಚಿಕಿತ್ಸೆ ಮಾಡಿಸಿದರೆ ನಾಲ್ಕು ದಿನಗಳಲ್ಲಿ ಹುಚ್ಚು ಬಿಟ್ಟು ಹೋಗುತ್ತಿತ್ತು. ಲಗ್ನ ಮಾಡಿಸಿದರಂತೂ ಖಂಡಿತವಾಗಿ ಗುಣ ಆಗುತ್ತಿತ್ತು. ತಾಯಿ ಅಷ್ಟು ಬಡಿದುಕೊಂಡರೂ ಯಾರೂ ಏನೂ ಮಾಡಲಿಲ್ಲ. ಒಬ್ಬ ಮಲಯಾಳಿಯನ್ನು ಕರೆಯಿಸಿ ಮದ್ದು ಕೊಡಿಸಿ ಹುಚ್ಚು ತೀರಾ ಹೆಚ್ಚಿಸಿ ಒಂದು ಬದುಕನ್ನೇ ಹಾಳು ಮಾಡಿದರು ಎನ್ನುತ್ತಾರೆ. ಆಮೇಲೆಯೂ ಅದರ ಮೊದಲು ಸುಬ್ರಾಯರೇ ಯಜಮಾನರಾದರು. ತಮ್ಮ ಶ್ರೀನಿವಾಸ ಲಗ್ನ ಮಾಡಿಕೊಂಡು ಅಣ್ಣನ ಜೊತೆಯಲ್ಲೇ ಕೆಲಕಾಲ ಇದ್ದ. ರಾಯರಿಗೆ ಮದುವೆಯಾದದ್ದು ವಿಟ್ಲಸೀಮೆಯಿಂದ ಮೂಡುಮನೆ. ಈಗಿನ ಸೋಮನಾಥಯ್ಯ ಇದ್ದಾರಲ್ಲ, ಅವರ ತಂಗಿ ಭಾಗೀರಥಿಯನ್ನು ಕೊಟ್ಟಿದ್ದು. ಆಕೆ ಸುಬ್ರಾಯರ ಮನೆ ಸೇರಿದ ಮೇಲೆ ಅವರು ಮುಟ್ಟಿದ್ದೆಲ್ಲ ಚಿನ್ನವಾಗತೊಡಗಿತು ಎನ್ನುತ್ತಾರೆ. ಆ ಮಾತು ನಿಜ. ಈ ಮೂವತ್ತು ವರ್ಷಗಳಲ್ಲಿ ರಾಯರ ಆಸ್ತಿ ಪಾಸ್ತಿ ಇಮ್ಮಡಿಸಿತು ಅನ್ನುತ್ತಾರೆ. ಅಷ್ಟಿಲ್ಲದೆ ಹೋದರೂ ಇದ್ದ ಸಾಲ ತೀರಿಸಿ ಭೂಮಿ ಕಾಣಿಕೆ ಬೆಳೆಸಿದ್ದಾರೆ ಎನ್ನುವುದು ನಿರ್ವಿವಾದ. ನ್ಯಾಯವಾಗಿ ಇಂದು ತಮ್ಮ ಶ್ರೀನಿವಾಸ, ಅಣ್ಣ ಸುಬ್ರಾಯರಲ್ಲಿ ಈ ಸಂಪತ್ತು ಸಮಪಾಲಾಗಬೇಕಿತ್ತು. ಆದರೆ ಹಾಗೆ ಆಗಲಿಲ್ಲ. ಆಗುವ ಪ್ರಸಂಗವೇ ಬರಲಿಲ್ಲ. ಶ್ರೀನಿವಾಸಯ್ಯ ಈಗಲೂ ಸಂಪಾಜೆಯಲ್ಲಿ ಬದುಕಿದ್ದಾನೆ. ಅತಿ ಕಷ್ಟದಿಂದ ಜೀವಿಸುತ್ತಿದ್ದಾನೆ ಎನ್ನುತ್ತಾರೆ. ಇಂದಿಗೆ ಹತ್ತು ವರ್ಷಗಳ ಹಿಂದೆ ತಾಯಿಯನ್ನೊಮ್ಮೆ ನೋಡುವ ಆಸೆಯಿಂದ ಆತ ಎಷ್ಟೋ ವರ್ಷಗಳ ಬಳಿಕ ಬಂದಿದ್ದ. ಬಂದದ್ದು ಕದ್ದು ಬಂದಂತೆ. ಅಣ್ಣ ತಮ್ಮಂದಿರಲ್ಲಿ ವಿರಸವಾಗಿ ಬಹಳ ಕಾಲವಾಗಿತ್ತು. ಆತ ಎಲ್ಲವನ್ನೂ ಕಳೆದು ಕಳೆದುಕೊಂಡಿದ್ದ. ಹಾಗಾಗಿ ಮನೆಯಲ್ಲಿ ಅಣ್ಣನಿಲ್ಲದ ವೇಳೆಯನ್ನು ಸಾಧಿಸಿ ತಾಯಿಯ ದರ್ಶನಕ್ಕೆ ಬಂದ. ಅವಳ ಮುಂದೆ ತನ್ನ ಕಂಗಾಲತನವನ್ನೆಲ್ಲ ಬಣ್ಣಿಸಿ ಹೇಳಿದ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ನಾವಿಷ್ಟು ಕಣ್ಣೀರು ಕರೆಯಬೇಕೆಂದು ಸ್ವಪ್ನದಲ್ಲಿಯೂ ಎಣಿಸಿರಲಿಲ್ಲ. ನಾನು ಫಟಿಂಗನೇ ಎಂದು ಎಂದಿಟ್ಟುಕೊಳ್ಳೋಣ. ಯಾರ್ಯಾರ ಚಾಡಿಗೆ ಕಿವಿಕೊಟ್ಟು ಅವನೊಡನೆ ಜಗಳ ಮಾಡಿದೆ. ಈಸೆ ಕೇಳಿದೆ. ಈಸೆ ಕೊಟ್ಟಷ್ಟು ಪಡೆದೆ. ನನಗೆ ಸಿಗಬೇಕಾದುದರಲ್ಲಿ ಕಾಲಂಶವೂ ಸಿಗಲಿಲ್ಲ ಎಂದು ಬಲ್ಲವರು ಹೇಳುತ್ತಾರೆ. ಆದರೂ ಒಪ್ಪಿಕೊಂಡು ಹೋದೆ. ಸಾಲವಾಯಿತು, ಸೋಲವಾಯಿತು, ಎಲ್ಲವನ್ನೂ ಕಳೆದುಕೊಂಡೆ. ಈಗ ಹೊಟ್ಟೆಯ ಮಕ್ಕಳಿಗೆ ಹಸಿವೆ. ಒಂದಿಷ್ಟು ಗಂಜಿ ನೀರಾದರೂ ಕುಡಿಸಬೇಡವೇ? ಈ ಮನೆಯ ಮೂರು ಮೊಮ್ಮಕ್ಕಳೇ ಮೊಮ್ಮಕ್ಕಳು ನನ್ನವೂ ಮೊಮ್ಮಕ್ಕಳಲ್ಲವೇ? ನಿನ್ನ ಸೊಸೆ ನಿನ್ನ ಹತ್ತಿರ ಜಗಳವಾಡಿದ್ದರೆ, ನಾನು ಅಣ್ಣನ ಹತ್ತಿರ ಕಾಡಿದ್ದರೆ.
ನಮ್ಮ ನಮ್ಮ ಪಾಪ ಅನುಭವಿಸುತ್ತಿದ್ದೇವೆ ನಿಜ. ಅದರಲ್ಲಿ ನನ್ನ ಆರೂ ಮಕ್ಕಳು ಮಾಡಿದ ತಪ್ಪೇನು? ಅಜ್ಜನ ಆಸ್ತಿಯಲ್ಲಿ ಅವಕ್ಕೆ ಯಾವ ಹಕ್ಕೂ ಇಲ್ಲ ಅನ್ನುತ್ತೀಯಾ ಎಂದು ಬಿಕ್ಕಿ ಅತ್ತನು. ತಾಯಿಗೂ ಕಣ್ಣೀರು ಬಂದಿತು. ಮಗ ಬಂದ ಮೇಲೆ ಹೇಳಿ ನೋಡುತ್ತೇನೆ ಅಂದಳು. ನೀನು ಹಠಮಾಡಿದರೆ ಮಕ್ಕಳ ಜೀವನಾಂಶಕ್ಕೆ ಒಂದು ನೂರು ಮುಡಿಯಷ್ಟಾದರೂ ಹುಟ್ಟುವಳಿ ಕೊಡಿಸುವುದು ಕಷ್ಟವಲ್ಲ ಎಂದು ಸೀನ ಹಠಮಾಡಿ ಬೇಡಿ ಕಣ್ಣೀರು ಕರೆದು.